ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Rahul Kannadiga. Welcome to my YouTube channel. ಇವತ್ತಿನ ಲಾಗು ಏನು ಅಂದರೆ ನಮ್ಮ ತಂಗಿ ಹೇಳ್ತಾಳೆ ನೋಡಿ.
ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೀವಿ, ಅದೇ ಖುಷಿಗೆ ಎಲ್ಲ ಬಟ್ಟೆ ಎತ್ತಿಕೊತಾ ಇದ್ದೀವಿ, ರೆಡಿ ಮಾಡ್ಕೊತಾ ಇದ್ದೀವಿ. ಅದೇ ಇದು ಇವತ್ತಿನ
ಲಾಗ್. ಬನ್ನಿ ತೋರಿಸ್ತೀನಿ ಊರಿಗೆ ಹೋಗೋಕ್ಕೆ ಪ್ರಿಪ್ರೇಷನ್ ಹೆಂಗೆ ಮಾಡ್ಕೊತಾ ಇದ್ದಾರೆ ಅಂತ. ನಮ್ಮಮ್ಮ ಅಂತೂ ಫುಲ್ಲು ಪ್ರಿಪ್ರೇಷನ್ ಮಾಡ್ಕೊತವ್ರೆ. ನಮ್ಮ ತಂಗಿ ಅಂತೂ ಫುಲ್ ಬಟ್ಟೆ ಗಿಟ್ಟೆ ಎಲ್ಲ ಜೋಡಿಸ್ಕೊತವಳೆ ಇವತ್ತೇನೆ, ಯಾಕಂದರೆ ನಾಳೆ ಹೋಗ್ಬೇಕು, ಟೈಮ್ ಇರಲ್ಲ ಅಂತ.
ಟೈಮ್ ಇರಲ್ಲ.
ನಮ್ಮ ಊರಿನ ಪಕ್ಕದ ಊರಿನ ಜಾತ್ರೆಗೆ ಹೋಗ್ತಾಯಿದ್ದೀವಿ. ಜಾತ್ರೆಲಾಗು ಮಾಡ್ತೀನಿ, ನೋಡ್ತೀರಾ, ಬನ್ನಿ ತೋರಿಸ್ತೀನಿ ಇವಾಗ. ಇದು ನಮ್ಮ ತಂಗಿಲ ರೂಮು.
ಊರಿನ ಲಾಗಲ್ಲೇ ನನ್ನ ರೂಮೆಲ್ಲ ತೋರಿಸ್ತೀನಿ, ನನ್ನ ಗೊಂಬೆ ತೋರಿಸ್ತೀನಿ.
ಗೊಂಬೆ ಅಂತೆ, ಗೊಂಬೆ ಗೊಂಬೆ. ಗಾಯ್ಸ್, ನಮ್ಮಮ್ಮ ಅಂತೂ ಫುಲ್ಲು ಬಟ್ಟೆ ರೆಡಿ ಮಾಡ್ಕೊತವ್ರೆ. ಇವಾಗಲೇ ನೈಟೇ ರೆಡಿ ಮಾಡ್ಕೊಂಡು ಬೆಳಗ್ಗೆ ಬೇಗ ಬಿಡೋಣ ಅಂತ, ಬೆಳಗ್ಗೆ ಎಲ್ಲ ನೈಟು ಬಿಡೋಣ, ನಾಳೆ ಟೈಮ್ ಇರಲ್ಲ ಅಂತ ಇವತ್ತೇ ರೆಡಿ ಮಾಡ್ಕೊತವ್ರೆ.
ಹಾಂ.
ಯಾವ್ಯಾವ ಬಟ್ಟೆ ಬೇಕು ಅಂತ ರೆಡಿ ಮಾಡ್ತವ್ರೆ, ನಮ್ಮಮ್ಮನೇ ಕೇಳ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡಮ್ಮ,
ಮಾಡ್ಕೊಂಡ್ರಪ್ಪ.
ಜೋರಾಗಿ ಹೇಳವ.
ಲೈಟ್ ಇಲ್ಲ, ಲೈಟ್ ಆಫ್ ಮಾಡ್ರಿ.
ನಮ್ಮಪ್ಪ ಅಂತೂ ಮಲ್ಕೊಂಬಿಟ್ಟವ್ರೆ, ಊರಿಗಿನ ಇಲ್ಲೇ ಬಿಟ್ಟು ಹೋಯ್ತಿದ್ದೀವಿ ಅಂತ ಮಲ್ಕೊಂಬಿಟ್ಟವ್ರೆ. ನಮ್ಮಮ್ಮ ಯಾವ್ಯಾವ ಸೀರೆ ಬೇಕು, ಯಾವ್ಯಾವ ಬಟ್ಟೆ ಬೇಕು ಅಂತ ಈಗಲೆಲ್ಲ ತೊಗೊಂಡು ಇಕ್ಕತ್ತವ್ರೆ. ರೆಡಿ ಆಗ್ತಿದೆ ಬ್ಯಾ ಬ್ಯಾಗ್ ಬ್ಯಾಗ್.
ಹಾಂ.
ಇದೇ ಖುಷಿಗೆ ನನಗೆ ಹೋಗಿ ಮಾಡಿ ಮೇಲೆ ಒಂದು ಬೆಡ್ಶೀಟ್ ತಗೊಂಬ ಅಂತವ್ರೆ, ಹೋಗಿ ತರೋಣ. ಏನು ಭಾಗ್ಯ ಬರ್ತಿಲ್ಲ. ಕತ್ಲೆಯಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ ಟೆರೆಸ್ ಮೇಲೆ. ಹೇಗಿದೆ ನೋಡಿ. ಇಲ್ಲೇ ಒಣಗಾಕಿರೋ ಬೆಡ್ಶೀಟ್ನ ನನ್ನ ಕೈಲಿ ತಗೊಂಬ ಅಂತವ್ರೆ. ನಾನು ಬೆಡ್ಶೀಟ್ನ ತಗೊಂಡು ಒಂದು ರೌಂಡು ನಮ್ಮ ಊರನ್ನ ತೋರಿಸ್ತೀನಿ ನೋಡಿ, ನಾವಿರುವಂಥ ಊರು.
ಅಲ್ಲೊಂದು ಇಲ್ಲೊಂದು ಕಾಣುತ್ತಿರುವ ಮನೆಗಳು. ಇದು ನಮ್ಮ ಮನೆಯ ಮಹಡಿ. ಇಲ್ಲೇನೋ ಅಳ್ಳಾಡ್ತಿದೆ ಅನ್ಕೊಂಡ್ರ, ನಮ್ಮಮ್ಮ ಏನೋ ಕಟ್ಟವ್ರೆ. ಬೆಡ್ಶೀಟ್ನ ತಗೊಂಡು ಮನೆ ಒಳಗಡೆ ಬೇಗ ಹೋಗ್ಬಿಡ್ತೀನಿ. ನಾನು ಬಂದೆ. ನಮ್ಮಮ್ಮ ಇನ್ನೂ ಇಲ್ಲೇ ನಾವು ಮಾಡ್ತವ್ರೆ. ನಮ್ಮ ತಂಗಿನ ತೋರಿಸ್ತೀನಿ ರೀ, ಏನು ಮಾಡ್ತಾಳಂತ.
ಏನು ತೋರಿಸಲ್ಲ,
ಏನೋ ಮಾಡ್ತಾಳೆ. ಬಟ್ಟೆ ಚಿಕ್ಕದಾಯ್ತಾ ದೊಡ್ಡದಾಯ್ತಾ ಅಂತ ನೋಡ್ತಾಳೆ.
ನಿದ್ದೆ ಬತ್ತೈತೆ, ಆದ್ರೂ ಬಟ್ಟೆ ಎತ್ತಿಕೋಬೇಕಂತ ಎತ್ತಿಕಂತ ಇದ್ದೀನಿ.
ಏನಾರು ಹೇಳ್ತೀಯ ಶಿವ?
ಟೈಮ್ ಎಷ್ಟ?
ಟೈಮಾ ನಿನ್ನೆ ಎಷ್ಟಾಗಿದೆ ಹೇಳು? ಹನ್ನೊಂದು ಗಂಟೆ.
ಎತ್ಕೋ.
ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ RAHUL KANNADIGA. ಎಲ್ರು ರೆಡಿಯಾಗಿ ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡು ನಮ್ಮೂರ ಬಸ್ಸು ಹತ್ತಿ ನಾವು ಬಂದಿದ್ದೆ. ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ ಬಂದ್ವಿ. ಎಲ್ಲ ಬಸ್ ಕಾಣಿಸ್ತಿದ್ವು, ನಮ್ಮೂರ್ ಬಸ್ಸೇ ಕಾಣಿಸ್ತಿರ್ಲಿಲ್ಲ. ಬಂದು ಎರಡ್ ಅವರ್ ಹುಡ್ಕೋದ್ವಿ, ನಮ್ಮೂರ್ ಬಸ್ಸೇ ಬರ್ಲಿಲ್ಲ. ಬಂದಿರೋವೆಲ್ಲ ರಶ್ ಆಗಿ ಹೋಗ್ತಾ ಇದ್ವು. ಕೊನೆಗೂ ಒಂದ್ ಬಸ್ಸು ಬಂತು ಗುರು. ಸೀಟು ಸಿಗುತ್ತೋ ಇಲ್ವಾ ಅನ್ಕೊಂಡಿದ್ವಿ, ಯಾಕಂದ್ರೆ ಲೇಡೀಸ್ಗೆ ಫುಲ್ ಫ್ರೀ ಇರೋದ್ರಿಂದ ಎಲ್ಲಾ ಲೇಡೀಸು ತುಂಬ್ಕೊಂಡ್ಬಿಟ್ಟಿದ್ರು. ಕೊನೆಗೂ ಸೀಟ್ ಸಿಕ್ತು. ಬಸ್ ನ ಹತ್ತಿ ಬಸ್ ಹತ್ತದ್ಮೇಲೆ ಲೇಡೀಸ್ಗೆ ಫ್ರೀ ಇರೋದ್ರಿಂದ ಆಧಾರ್ ಕಾರ್ಡ್ ಕೊಟ್ಟು ನನಗೆ ಟಿಕೆಟ್ ನ ತಗೊಂಡ್ವಿ. ಟಿಕೆಟ್ ತಗೊಂಡ್ಮೇಲೆ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಬೇಕಂತ ದರ್ಶನ್ ಅವರು ಟ್ರೈನ್ ಅಲ್ಲಿ ಬಂದಂಗೆ ಬಸ್ಸಲ್ಲಿ ಒಬ್ರು ಬಂದ್ರು. ಹೊಟ್ಟೆಪಾಡ್ಗೆ ಬಿಸ್ನೆಸ್ ಮಾಡ್ಬೇಕು ಅಂತ ಬಂದಿದ್ರು. ನಮ್ಗೆ ಗಿಟ್ಟಿಸ್ತೀನಿ ಅಂತ ಅವ್ರಿಗೆ ಏನು ಗಿಟ್ಟಿಲ್ಲ ಅಂತ ಕೊನೆಗೆ ಇಳ್ಕೊಂಡ್ ಹೊಂಟೆ ಹೋದ್ರು. ಇಳ್ಕೊಂಡ್ ಹೋದ್ಮೇಲೆ ಬಸ್ಸು ಹಂಗೆ ಹೋಗ್ತಾ ಇತ್ತು. ಹೋಗೋ ಗ್ಯಾಪ್ ಅಲ್ಲಿ ನಮ್ಮಮ್ಮ ಖಾಲಿಯಾಗಿ ಕುಂದ್ರದು ಅಂತ ತುಳಸಿನ ತಂದಿದ್ರು. ಮನೆಯಿಂದನೇ ಬಸ್ಸಲ್ಲೇ ಕೆಲ್ಸನ ಶುರು ಮಾಡ್ಕೊಂಡ್ಬಿಟ್ರು ತುಳಸಿ ಕಟ್ಟೋಣ ಅಂತ. ತುಳಸಿ ಕಟ್ಕೊಂಡು ಇನ್ನೇನ್ ಬಸ್ಸು ಅನ್ನಪೂರ್ಣೇಶ್ವರಿ ಡಾಬಾಗ್ ಬಂದೇ ಬಿಡ್ತು. ಎಲ್ರು ಊಟಕ್ಕೆ ಹೋದ್ರು. ನಾವು ಊಟನ ಬಸ್ಸಲ್ಲೇ ಮಾಡಿರೋದ್ರಿಂದ ಟೀನ ತಗೊಂಡ್ವಿ. ಟೀ ಕುಡ್ದು ನಮ್ಮಮ್ಮ ಟೀ ಕುಡಿಯಲ್ಲ ಅಂತ ಚಳಿಲಿ ನಿಂತಿದ್ರು. ನಮ್ ತಂಗಿ ಚಳಿಗೆ ಐಸ್ ಕ್ರೀಮ್ ಬೇಕು ಅಂತ ಐಸ್ ಕ್ರೀಮ್ ನ ತಗೊಂಡು ತಿಂತಿದ್ಲು. ಅಷ್ಟರಲ್ಲಿ ಎರಡ್ ಬಸ್ಸು ಒಂದಕ್ಕೊಂದು ಮಾತಾಡ್ಕೋತಿದ್ವು.
ಯಾವ ಊರವರು?
ಬೆಳ್ತಂಗಡಿ ಬೆಳ್ತಂಗಡಿ.
ಊಹು, ಧರ್ಮಸ್ಥಳ. ಬ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಬಸ್ಸಲ್ಲಿ ಕಿಟಕಿ ಪಕ್ಕ ಸೀಟ್ ಸಿಕ್ಕರೆ ಸಾಕು, ಸ್ವರ್ಗನೇ ಸಿಕ್ತು ಅಂತ ಚೆನ್ನಾಗಿ ತಿನ್ಕೊಂಡು ನಿದ್ದೆನ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ ಗುರು. ನೋಡ್ ನೋಡ್ತಿದ್ದಂಗೆ ಬೆಳಗ್ಗೆ ಹಾಗೆ ಬಿಟ್ಟಿತ್ತು ಬಸ್ಸು, ನಮ್ಮೂರ್ ಕಡೆ ಪಯಣ ನಡೆಸಿತ್ತು. ಅದೇನೋ ಅಂತಾರಲ್ಲ, ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೆ ನಮ್ಮೂರೇ ನಮ್ಗೆ ಮೇಲು ಅಂತ ನಾವು ನಮ್ಮೂರ್ಗೆ ಬಂದೇ ಬಿಟ್ಟಿದ್ವಿ. ಬಸ್ ಸ್ಟಾಪಿಗೆ ಬಂದ್ವಿ, ಹೊಟ್ಟೆ ಹಸ್ತಿತ್ತು, ನಾಷ್ಟಾನ ಮಾಡ್ಕೊಂಡ್ವಿ. ನಾಷ್ಟಾ ಮಾಡಿ ಬಸ್ ಸ್ಟಾಪಿಗೆ ಬಂದ್ರೆ ಯಾವುದು ಬಸ್ ಇಲ್ಲ. ಎರಡ್ ಅವರ್ ಮೇಲೆ ವೇಟ್ ಮಾಡಿದ್ವಿ, ಬಸ್ಸೇ ಸಿಗ್ಲಿಲ್ಲ ಅಂತ ಕೊನೆಗೆ ಆಟೋನೇ ಮುಗಿಸ್ಕೊಂಡು ನಮ್ಮೂರ್ ಕಡೆ ಪಯಣ ನಡೆಸಿದ್ವಿ. ನಮ್ ತಂಗಿ ನಮ್ಮ ಅಮ್ಮ ಅಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ರು. ಎರಡ್ ಅವರ್ ಬಸ್ ಕಾಯ್ದು ಕಾಯ್ದು ಬಸ್ ಸಿಗ್ಲಿಲ್ಲ ಅಂತ ಕೊನೆಗೆ ಆಟೋದಲ್ಲೇ ಹೋಗ್ತಿದೀವಿ ಗಾಯ್ಸ್. ಕೊನೆಗೂ ಆಟೋ ಹತ್ತಿ ನಮ್ಮ ಜನ್ಮಭೂಮಿಗೆ ನಾವು ಬಂದ್ವಿ. ಬರ್ತಿದ್ದಂಗೆ ನಮ್ಗೆ ದೊಡ್ಡ ಶಾಕು ಕಾದಿತ್ತು. ಏನು ಅಂತಿದ್ದೀರಾ, ನಮ್ಮ ಮನೆ ಮುಂದೆ ಕಾಡೇ ಬೆಳೆದಿತ್ತು. ಎಲ್ಲಿ ನೋಡಿದರಲ್ಲಿ ಕಾಡು, ಗಿಡ ಮರಗಳು. ನಮ್ಮ ಮನೆ ಹೀಗೆ ಆಗಿರುತ್ತೆ ಅಂತ ಅನ್ಕಂಡೇ ಇರ್ಲಿಲ್ಲ. ನಾವು ಬರ್ತಿದ್ದಂಗೆ ಮನೆನ ಅಲ್ಲ, ಮನೆ ಆಚೆ ಇರೋ ಗಿಡ ಮರಗಳನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ನಿಂತ್ಕೊಂಡ್ವಿ. ನೋಡಿದ್ರೆ ಮನೆನೇ ಕಾಣಿಸ್ತಲೇ ಇರೋ ರೀತಿಲಿ ಗಿಡ ಮರಗಳು ಬೆಳ್ಕೊಂಡಿದ್ವು. ಬಂದು ಫುಲ್ಲು ಕ್ಲೀನ್ ಮಾಡಿದ್ವಿ.
ಏನೇನೋ ಪೈಪ್ ಎಲ್ಲ ಬಿಸಾಕೋರು. ಈ ಕಡೆ ಕೂಡು
ಇದೆಲ್ಲ ಕಾಡು ಗುರು.
ಇದಾ?
ಯಶೋ ಇಲ್ಲಿ ಎಲ್ಲ ವಿಡಿಯೋ ಮಾಡಕತ್ತೆ.
ನಡಿಯಪ್ಪ, ಏನು ವಿಡಿಯೋ ಮಾಡ್ತಾರೆ? ಹಾಗ ಊರಿಗೆ ಬಂದೀವಿ ನಾವು.
ಗಾಯ್ಸ್, ಫೈನಲಿ ಊರಿಗೆ ಬಂದಿದ್ದೀವಿ. ಬಂದು ಬಟ್ಟೆ ಎಲ್ಲ ಒಗೆದು, ಬೆಡ್ಶೀಟ್ ಎಲ್ಲ ಒಗೆದು ಹಾಕಿ ಮತ್ತೆ ಮನೆಗೆ ನಡ್ಕೊಂಡು ಹೋಗ್ತಿದ್ದೀವಿ. ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀವಿ. ನಮ್ಮ ಮನೆ ತೋರಿಸ್ತೀನಿ ಬನ್ನಿ ಹೆಂಗಾಗೈತೆ ಅಂತ. ಕಾಡು ಕಾಡಿದ್ದಂಗೆ ಆಗೈತೆ. ನಮ್ಮಮ್ಮ ಫುಲ್ ಸುಸ್ತಾಗಿ ನಡ್ಕೊಂಬರ್ತಾರೆ. ನಮ್ಮ ತಂಗಿ ನೋಡಿ, ಅಶೋ ತಲೆ ಮೇಲೆ ಎತ್ಕೊಂಡು ಹೋಯ್ತಾಳೆ. ನಿಮ್ಮ ಮನೆ ಹತ್ರ ತೋರಿಸ್ತೀನಿ. ದೆವ್ವದ ಮನೆ ಆಗಿದೆ ನಮ್ಮ ಮನೆ ಅನ್ನುವುದೊಂದು.
ಗಾಯ್ಸ್, ಊರಿಗೆ ಬಂದಿದ್ದೀವಿ ಫೈನಲಿ. ಬಂದು ಎಲ್ಲ ಮನೆನ ಕ್ಲೀನ್ ಮಾಡ್ತಾ ಇದ್ದೀವಿ. ಹಿಂದೆ ನೋಡಿ ಫುಲ್ಲು ಕಾಡಿದ್ದಂಗೆ ಐತೆ. ಇದೆಲ್ಲ ನಮ್ಮದೇನೆ ಜಾಗ. ಊರಿಗೆ ನಾಲ್ಕೈದು ವರ್ಷದಿಂದ ಬಂದಿಲ್ಲ ಅಂತ ಈ ರೀತಿ ಆಗಿದೆ ಇದೆಲ್ಲ. ನೆಕ್ಸ್ಟು ಇನ್ನೊಂದು ಸಲ ಯುಗಾದಿಗೆ ಜಾತ್ರೆ ಆಗುತ್ತೆ ನಮ್ಮೂರ್ದು, ಆವಾಗ ಬಂದಾಗ ಕ್ಲೀನ್ ಮಾಡಿಸ್ಬೇಕು ಅಂತ ಹಂಗೆ ಬಿಟ್ಟಿದ್ದೀವಿ.
ಆ ಪಾತ್ರೆ ತೆಗಿಯೋದ್ರ
ಮನೆ ಮುಂದೆ ಅಷ್ಟೇ ಕ್ಲೀನ್ ಮಾಡಿಸ್ಕೊಂಡು ನಾವೇ ಕ್ಲೀನ್ ಮಾಡ್ಕೊಂಡು. ನಮ್ಮ
ಅವು ಅಲ್ಲಿ ಬಿಂದಿಗೆ ಉಜ್ಜು ಒಂದ್ ಸ್ವಲ್ಪ ತೊಳಿ.
ನಮ್ಮದು ಚಿಕ್ಕ ಮನೆ, ಬಡವರ ಮನೆ.
ಎಲ್ಲಿ ಉಂಟು?
ನಮ್ಮಮ್ಮ ಅಂತೂ ಫುಲ್ಲು ಕೆಲಸ ಮಾಡ್ತವ್ರೆ. ನಮ್ಮ ತಂಗಿ ನೀರು ತೊಗೊಂಬರಕ್ಕೆ ಹೋಗ್ತಾಳೆ ಇವಾಗ. ಇದರಲ್ಲಿ
ಅವು ಎತ್ತಿರು.
ಇಲ್ಲಿ ಫಿಲ್ಟ್ರ್ ವಾಟ್ರ್ ಬರಲ್ವಂತವ.
ಮಡಿಕೆ ಒಯ್ದ ಡಬ್ಬಕ್ಕ ಒಳಗ್
ಒಳಗ
ಅಯ್ಯಪ್ಪ, ಫುಲ್ಲು
ಅಲ್ಲ, ಅಲ್ಲಿ ಮೂಲಿ ಬಿಡು.
ಆ ಮಂಚದ ಮೇಲೆ ಇಡೋದು.
ಸುಸ್ತಾಗ್ಬಿಟ್ಟಿದ್ದೀವಿ ಎಲ್ಲ ಕಡ್ದು ಕಡ್ದು ಕಡ್ದು.
ನೀರಾಗ
ನಮ್ಮಮ್ಮ ನೋಡ್ರಿ ಮಡಕೆ ಎಲ್ಲ ತೊಳೆದು ಮಡಿಕೆಯಲ್ಲಿ ಇವತ್ತು ಅಡುಗೆ ಮಾಡಬೇಕು ಅಂತ ಕ್ಲೀನ್ ಮಾಡಿ ಇಡ್ತವ್ರೆ. ನಮ್ಮ
ಅದು ಉಜ್ಜು ಕವರ್ ತಗೊಂಡು ಸರಿ.
ತಗೊಂಡು
ಇದು ನಮ್ಮ ಮನೆ, ಚಿಕ್ಕ ಅರಮನೆ.
ಇರು, ಮಂಚ ಎಲ್ಲ ಇಟ್ಟು ರೆಡಿ ಮಾಡಾದ್ಮೇಲೆ ಮನೆ ತೋರ್ಸು, ಈಗ ತೋರಿಸ್ಬೇಡ. ಸಾಯಂಕಾಲ ಕೌದಿ ಎಲ್ಲ ಅದ್ರ ಮೇಲೆ ಮೂರು ಹಾಸ್ಬಿಟ್ಟು ಕ್ಲೀನಾಗಿ ಮಾಡೋಣ, ಅವಾಗ ತೋರ್ಸು.
ನೀರ್ ನೋಡ, ಅರ್ಧಂಬರ್ಧ ಹಾಕಂದ್ರ ಅರ್ಧಂಬರ್ಧ ಹಾಕ್ಬಿಟ್ರ ಅಲೆ.
ಅಷ್ಟೇ, ಇನ್ನೆಷ್ಟು ನೀರು ಹಾಕ್ತೀಯಾ?
ಅಯ್ಯಪ್ಪ, ಅಮ್ಮ ಫುಲ್ ಸುಸ್ತಾಗ್ಬಿಟ್ಟಿದೆ. ಕಾಡಿದ್ದಂಗೆ ಐತೆ ಗುರು ದೆವ್ವದ ಮನೆ. ಇನ್ನೂ ಕಾಡಿದ್ದಂಗಿತ್ತು ಮೊದಲು, ಹಾಕಿ ತೋರಿಸ್ತೀನಿ.
ಶೂಟಿಂಗ್ ತೆಗಿಯಕ್ ಚೆನ್ನಾಗೈತಿ.
ನಮ್ಮಮ್ಮ ಅಂತವ್ರೆ ಶೂಟಿಂಗ್ ತೆಗಿಯಕ್ಕೆ ಚೆನ್ನಾಗೈತಂತೆ ಮನೆ.
ಇಲ್ಲಿ ಶೂಟಿಂಗುಗಳು ನಮ್ಗಿಲ್ಲಿ
ನಿಜ ದೆವ್ವದ ಮನೆ ಥರನೇ ಐತೆ ಅಲ್ವಾ? ಯಾರು ಇಲ್ಲ ಅಂತ ಫುಲ್ಲು ದೆವ್ವದ ಮನೆ ಥರನೇ ಆಗ್ಬಿಟ್ಟೈತೆ. ಫುಲ್ಲು ಗಿಡ ಮರಗಳೆಲ್ಲ ಬೆಳ್ಕೊಂಡು ಮೇಲೆ ನೋಡಿದ್ರೆ ಮರ, ಕೆಳಗೆ ನೋಡಿದ್ರೆ ಮರ, ಎಲ್ಲಿ ನೋಡಿದ್ರು ಮರನೇ ಮರ.
ಹೋದ ವರ್ಷ
ಸ್ಟೀಲ್ನರ್
ಇದೆಲ್ಲ ಫುಲ್ಲು ಕ್ಲೀನ್ ಮಾಡಿಸ್ಬೇಕು ನೆಕ್ಸ್ಟ್ ಇನ್ನೊಂದು ತಿಂಗಳು ಬಿಟ್ಟು.
ಅಲ್ಲಿ ಇಲ್ಲೆಲ್ಲ ಐತಿ ನೋಡಿ.
ಇವಾಗ ಸದ್ಯಕ್ಕೆ ಮನೆ ಮುಂದೆ ಅಷ್ಟೇ ಕ್ಲೀನ್ ಮಾಡ್ಕೊಂಡ್ವಿ ನಾವೇನೆ ಕೊಡ್ಲಿಲಿ.
ಇನ್ನು ಮಾಡ್ಬೋದಿತ್ತು, ಸೋಂಬೇರಿತನದಿಂದ ಮಾಡಿಲ್ಲ.
ಏನು ಏನು
ಇನ್ನ ಕ್ಲೀನ್ ಮಾಡ್ಬೋದಿತ್ತು ಇವರ ಸೋಂಬೇರಿತನ.
ಓ ಇಷ್ಟು ಮಾಡಿರೋದೇ ಹೆಚ್ಚು. ಬಂದು ಇದನ್ನ ಇನ್ನೂ ಕ್ಲೀನ್ ಮಾಡ್ತಾರೆ.
ಎಲ್ಲ ಕದ್ರಾಕ್ತದೆ.
ಹ್ಞೂ ಇದನ್ನೆಲ್ಲ ಕಡ್ದಾಕ್ತಾರೆ. ಜೆ ಸಿ ಬಿ ತಂದು ಎಲ್ಲ ಒಂದೇ ಸಲ.
ಇನ್ನೊಂಚೂರು ದಾರಿ ಮಾಡಿದ್ರೆ ಅಲ್ಲಿ ಬಾತ್ರೂಮ್ ಹೋಗಕ್ ಸರಿ ಹೋಗೋದು ನಿಮ್ಗೆ.
ಇಲ್ಲೇ ಹೋಯ್ತ್ಯಾ, ಅಲ್ಲಿ ಬೈಲೈತೆ.
ಮತ್ತೆ ಇನ್ನೆಲ್ಲಿ ಹೋಯ್ತ್ಯಾ? ಇದ್ರೊಳಗೆ ಫುಲ್ಲು ಹೋಗೋದು.
ಗಾಯ್ಸ್, ನಮ್ಮಮ್ಮ ನೋಡ್ರಿ, ಬೆಂಗಳೂರಿನಿಂದ ಊರಿಗೆ ಬಂದು ಫುಲ್ಲು ಕೆಲಸವೋ ಕೆಲಸ ಮಾಡ್ತಿದ್ದಾರೆ. ಉಜ್ಜು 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 ಅಶು.
ಏ
ಬೆಂಗಳೂರಲ್ಲಂತೂ ಕೆಲಸ ಮಾಡ್ತಿರ್ಲಿಲ್ಲ, ಇಲ್ಲಿ ಬಂದು ಸ್ವಲ್ಪ ಕೆಲಸ ಮಾಡ್ತಾಳೆ. ತಾಮ್ರದ ಪಾತ್ರೆಯನ್ನು ತೊಳಿತಾ ಇದ್ದಾಳೆ,
ಸಾಂಪ್ರದಾಯಿನಿ.
ಸಾಂಗ್ ಬೇರೆ ಆಡ್ತಾಳೆ. ಇದು ನಮ್ಮೂರು, ನಮ್ಮ ಮನೆ. ಒಳಗಡೆ ಆಮೇಲೆ ತೋರಿಸ್ತೀನಿ ಫುಲ್ಲು. ಇದು ತಲೆ ತಲೆ ಮಾರುಗಳಿಂದ ಬಂದಂತಹ ಮನೆ. ನಮ್ಮ ಮುತ್ತಾತ, ತಾತ ಮತ್ತು ನಮ್ಮ ಅಪ್ಪ, ಈಗ ನಾನು.
ನಮ್ಮ ಮುತ್ತಾತ, ಅವ್ರ ಮುತ್ತಾತ, ಆಮೇಲೆ ನಮ್ಮ ತಾತ, ಆಮೇಲೆ ನಮ್ಮಪ್ಪ, ಇಷ್ಟು ಜನ.
ಇಷ್ಟು ಜನದ ತಲೆಮಾರಿನ ಇದು ಜಾಗ ಹಿಂಗೆ ಇದೆ. ಅವಾಗಿಂದ ಹೆಂಗಿದೆಯೋ ಇವಾಗಲೂ.
ಯಾರ ಕೈ ಮೇಲೆ ಮನೆ ಆಗುತ್ತಾ ಗೊತ್ತಿಲ್ಲ,
ಆ ಇವನ್ ಕೈಯಲ್ಲೇ ಆಗುತ್ತೆ ಏನೋ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ನಮ್ಮಮ್ಮ ಏನೋ ಹೇಳ್ತವ್ರೆ, ನಮ್ಮಮ್ಮ ಡೈಲಾಗ್ ಹೊಡಿತಾರೇನೋ.
ಯಾರ ಕೈ ಮೇಲೆ ಆಗುತ್ತೆ ಅಂತ ಗೊತ್ತಿಲ್ಲ ಅಂದೆ.
ಈ ಮನೆ ಹಳೇ ಮನೆ ಫುಲ್ಲು. ಎಷ್ಟು ವರ್ಷದವ ಮನೆ ಇದು?
ಹ್ಞೂ ಐತೆ ಸುಮಾರು ಒಂದು
ಹಾಂ,
ಒಂದು ನೂರು ವರ್ಷ ಈ
ನೂರು,
ಹ್ಮ್
ಮನೆ.
ಹಾಂ,
ಮನೆ ಒಂದು ಐತೆ ಮೂವತ್ತು ನಲ್ವತ್ತು ವರ್ಷ.
ಮೂವತ್ತು ವರ್ಷದ ಮನೆ. ಈ ಜಾಗ
ಬಾಬಾ ಹುಟ್ಟಿದಾಗಿಂದ ಇದೆ ಮನೆ.
ಜಾಗ ಭಾಳ ದಿನ
ಬಾಬಾಗೆ ಐವತ್ತು ವರ್ಷ.
ಹ್ಞೂ ಅಲ್ವಾ, ಐವತ್ತು ವರ್ಷ ಕಣವ ಈ ಮನೆ.
ಯೋಚನೆ ಮಾಡು. ನಾವು ಹುಟ್ಟಿ ನಮಗೆ ಆಲ್ರೆಡಿ
ಬಾಬನ ಕೈ ಮೇಲೆ ಆಗಿರೋದು.
ಹೌದಾ?
ನಾವು ಹುಟ್ಟಿ ನಮಗೆ ಆಲ್ರೆಡಿ ಇಪ್ಪತ್ತೈದು ವರ್ಷ ಆಯ್ತು.
ಇನ್ನು ಐವತ್ತು ವರ್ಷದ ಮನೆ ಗಾಯ್ಸ್ ಇದು, ಹಳೇ ಮನೆ.
ಇನ್ನೂ ಹಂಗೆ ಐತೆ.
ಈ ಜಾಗ ಎಷ್ಟು ವರ್ಷದವ ಜಾಗ?
ಜಾಗ ಐತೆ ಒಂದು ಒಂದು ತಲೆಮಾರು ಹೋದೈತೆ,
ಒಂದು ತಲೆಮಾರು, ಹಂಗಂದ್ರೆ ನೂರು ವರ್ಷದ ಮೇಲೆ ಆಗೈತಾ?
ನೂರು ವರ್ಷ ಆಗೈತೆ.
ನೂರು ವರ್ಷದ ಜಾಗ ತಲೆಮಾರು ಅಂತ ನೋಡಿ ಗಾಯ್ಸ್ ಹೆಂಗಿದೆ, ಹಂಗೆ ಉಳಿಸ್ಕೊಂಡಿದ್ದೀವಿ.
ಇನ್ನು ಹಂಗೆ ಉಳ್ಕೊಂಡಿದೀವಲ್ಲ ನಾವು.
ಇನ್ನು ಬೆಳವಣಿಗೆ ಮಾಡಬೇಕು ಮುಂದಿನ ದಿನಗಳಲ್ಲಿ.
ತೊಳಿಲವ
ಬ್ಯಾಗ್ ತೊಳ್ಕೊಂತೀನಿ ಬಿಡು, ಇದ್ರಲ್ಲೇ
ನಮ್ಮ ತಂಗಿಗಂತೂ ಒಳ್ಳೆ ಕೆಲಸ ಕೊಟ್ಟವ್ರೆ.
ಹಿಂಗೆ ಪೂರ್ತಿ ತೊಳೆವು.
ಬೆಂಗಳೂರಲ್ಲಿ ಒಂದು ಕೆಲಸ ಮಾಡ್ತಾ ಇರಲಿಲ್ಲ, ಎಲ್ಲ ನಮ್ಮ ಅಮ್ಮನ ಕೈಲೇ ಮಾಡಿಸೋಳು. ಇಲ್ಲಿಗೆ ಬಂದು ಪಾತ್ರೆ ತೊಳಿತಾಳೆ ಗಚ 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 ಅಂತ.
ಇದನ್ನೆಲ್ಲ ಹಾಕ್ತಾನೆ. ಎಷ್ಟು ಜನ ಕೇಳ್ತಾರೆ ಗೊತ್ತಾ? ಅವತ್ತು ಮನೆ ಹತ್ರ ತಪ್ಪಲೆ ತೊಳೆಯೋದು ಹಾಕ್ಬಿಟ್ಟು ಎಲ್ಲ ಕೇಳ್ತಾರೆ, ಏನೇ ಹಂಗ್ ತಪ್ಪಲೆ ತೊಳಿತಿದ್ದೆ ಅಂತ.
ಹೌದಾ? ಯಾರ್ಯಾರು ಕೇಳಿದ್ರು?
ಎಷ್ಟೊಂದ್ ಜನ ಕೇಳ್ತಾರೆ. ಸಿಂಧು, ಸುಧಾ ಆಂಟಿ, ಹ್ಮ್ ಎಷ್ಟೊಂದ್ ಜನ ನಮ್ಮ ಸ್ಕೂಲು ಕಾಲೇಜ್ ಹುಡುಗರು.
ಇದು ನಮ್ಮ ಮನೆಯ ಬಚ್ಚಲು ಫುಲ್ಲು ಬಿದೋಗ್ಬಿಡೈತೆ. ಯಾಕಂದರೆ ನಾವು ಮೂರು ನಾಲ್ಕು ಐದು ವರ್ಷ ಆಯ್ತು ಅನ್ಸುತ್ತೆ ಬಂದಿಲ್ಲ. ಆವಾಗ ಚೆನ್ನಾಗಿತ್ತು, ಇವಾಗೆಲ್ಲ ಪಾಳು ಬಿದ್ದು ಬಿದೋಗ್ಬಿಡೈತೆ. ಆ ಮನೆಯೂ ಅಷ್ಟೇ ಕಾಣಿಸ್ತಿದೆಯಲ್ಲ, ಅದು ಬಿದೋಗ್ಬಿಟ್ಟಿದೆ. ಫುಲ್ಲು ಮರ ಗಿಡಗಳಿಂದ ತುಂಬಿ ತುಳುಕಾಡುತ್ತಿದೆ ಮನೆ ಇದು.
ಪರಿಸರ ನಮ್ಮನೆ ಹತ್ರನೇ ಇದೆ.
ಹ್ಞೂ ಎಲ್ಲೂ ಹೋಗೋದು ಬೇಡ, ಫುಲ್ಲು ನೆರಳು, ಗಿಡ ಮರಗಳಂತೂ ಸಖತ್ತಾಗಿದ್ದಾವೆ. ಯಾವ್ದ್ಯಾವ್ದು ಬೇಕೋ ಅದನ್ನ ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಫುಲ್ಲು ಏನು ಮಾಡೋದು ಸರ್, ಕ್ಲೀನ್ ಮಾಡಿಸ್ಬಿಡೋದು. ಗಾಯ್ಸ್, ಇದು ಇದೆಯಲ್ಲ, ಇದು ಮತ್ತು ಇದು ಇದಕ್ಕೆ ಕಳಸ ಏನಷ್ಟು ಇದು ಕರಿ ಕಳಸಿ ಅಂತ ಕರೀತಾರೆ ಇದನ್ನ.
ಕಳ್ಸಿ.
ಇಲ್ಲಿ ನಮ್ಮೂರ ಕಡೆ ಹಂಗೆ ಕರೀತಾರೆ, ನಿಮ್ಮ ಊರ ಕಡೆ ಏನೇನು ಕರೀತಾರೋ ಕಮೆಂಟ್ಗಳು ಮಾಡ್ಕೊಳ್ಳಿ. ತೊಳಿತಿದ್ರು ನೋಡಿ ಇದನ್ನ. ಇದು ಚಿಕ್ಕ ವಯಸ್ಸು, ನಾನು ಎಷ್ಟು ಎರಡು ಮೂರು ನಾಲ್ಕೈದು ವರ್ಷದವನಿದ್ದೆ ಅವಾಗ ಇದರಲ್ಲೇ ನಾನು ನೀರು ತರ್ತಾ ಇದ್ದಿದ್ದು, ಇದರಲ್ಲೇ ತರ್ತಾ ಇದ್ದಿದ್ದು. ಒಂದು ಕಡೆ ನಮ್ಮ ಅಜ್ಜಿ ಜುಬ್ಬದ ಮೇಲೆ ಒರೆಸ್ಬಿಡೋರು, ತಗೊಂಬರ್ತಾಯಿದ್ದೆ. ಅದು ನಮ್ಮ ತಂಗಿ, ದೊಡ್ಡ ತಂಗಿ ತರ್ತಾಯಿದ್ದು ಊರ ಕಡೆ ಬಂದಾಗ. ಇವಾಗ ಇವ್ ಇವಳು ತರ್ತಾಳೆ ಈಗ.
ನಾನು ಇಷ್ಟು ಚಿಕ್ಕದ್ರಲ್ಲ ಏನು ತರಲ್ಲ, ದೊಡ್ಡದ್ರಲ್ಲಿ ತರ್ತೀನಿ.
ಹಳ್ಳಿ ಲೈಫು ಬೆಂಗಳೂರು ಲೈಫ್ಗಿಂತ ಹೆಂಗಿದೆ ನೋಡಿ.
ಎಲ್ಲ ಬಾಯಿಗೆ ಬಿಟ್ಟೈತೆ.
ಮನೆ ಮುಂದೆ ಈ ರೀತಿ ಆಗಿರೋದಕ್ಕೆ ಬಾಯಿಗೆ ಬರ್ತಿದೆ ಅಂತೆ. ಗಾಯ್ಸ್, ಇನ್ನೂ ತುಂಬ ಕೆಲಸ ಇದೆ. ನೀರು ತರಬೇಕು, ಬಚ್ಚಲು ರೆಡಿ ಮಾಡಬೇಕು, ಆಮೇಲೆ ಒಲೆ ರೆಡಿ ಮಾಡಬೇಕು. ಯಾಕಂದರೆ ಸ್ಟವ್ವು ಗ್ಯಾಸು ಆ ಥರ ಏನೂ ಇಲ್ಲ, ಒಲೆಯಲ್ಲೇ ಅಡುಗೆ ಮಾಡೋದು. ಒಲೆ ರೆಡಿ ಮಾಡಬೇಕು ನೀರು ಕಾಯ್ಸೋಕ್ಕೆ, ಅಡುಗೆ ಮಾಡೋಕ್ಕೆ.
ತಾಮ್ರ ತಪ್ಪಲೆ.
ಈಗ ತಾಮ್ರದ ತಪ್ಪಲೆಯಲ್ಲಿ ನಮ್ಮ ತಂಗಿ ನಾನು ಹೋಗಿ ನೀರು ತರ್ತೀವಿ. ಇಲ್ಲಿ ಕೊಡಗಳಿದ್ದಾವೆ, ಕೊಡ ಅಂತ ನಮ್ಮೂರ ಕಡೆ ಕರೀತಾರೆ, ಬಿಂದಿಗೆ ಅಂತ ಬೆಂಗಳೂರಲ್ಲಿ ಕರೀತಾರೆ. ಬಿಂದಿಗೆಯಲ್ಲಿ ನೀರು ತರೋಣ ನಾವು.
ನಾಳಕ್ಕೆ ಹೋಗ್ಬಿಡ್ತೀವಿ ನಾಳೆ.
ಗಾಯ್ಸ್, ಆಮೇಲೆ ನೀರು ತರಬೇಕಾದ್ರೆ ತೋರಿಸ್ತೀನಿ ಎಲ್ಲಿ ನಾವು ನೀರು ತರ್ತೀವಂತ. ಓಕೆ, ನಮ್ಮಮ್ಮ ಇರೋ ಬರೋ ಪಾತ್ರೆನೆಲ್ಲ ತೊಳಿಬೇಕಂತ ಅಪ್ಪ ಇರೋ ಬರೋ ಪಾತ್ರೆನೆಲ್ಲ ಹಾಕೊಂಡು ತೊಳಿಬೇಕು ಬೇರೆ ಅಂತೈತೆ.
ತೊಳಿಬೇಕು.
ಇವಾಗಲೇ ಸುಸ್ತಾಗ್ಬಿಡುತ್ತೆ ನಮ್ಮ ಕೆಲಸ ಮಾಡಿ ಮಾಡಿ. ನಮ್ಮಮ್ಮ ತೊಳಿಬೇಕು ಅಂದ್ರೆ ಎಲ್ಲಿಂದ ಗುರು ತೊಳೆಯೋದು? ಪಾತ್ರೆ ಪಾಡೆ ಅಂತ ತಪ್ಪಲೆ. ಗಾಯ್ಸ್, ಇಷ್ಟು ತೊಳೆದು ಒಣಗಾಕೋಷ್ಟರಲ್ಲಿ ಏನೋ ಒಂದಾಗಿರುತ್ತೆ. ನಮ್ಮ ತಂಗಿ ಜಾಲಿ ಮುಳ್ಳಾಸಿಂದ ಬರ್ತಾಳೆ.
ಎತ್ಕೊಂಡು ಹೇಳಿ.
ಎಲ್ಗೋಗಿಲ್ಲ ಅಂತ ನೀವೇ ಗೆಸ್ ಮಾಡಿ, ಕೈಯಲ್ಲಿರೋದು ನೋಡ್ಕೊಂಡು.
ಅಯ್ಯಪ್ಪ, ಬಾಸ್ ನೀರು ತರೋಣ ಹೋಗಿ. ಇವಾಗ ನಾವು ಹೋಗಿ ನೀರು ತರ್ತೀವಿ. ಒಂದೆರಡು ಕೊಡ ಬಿಂದಿಗೆ, ಒಂದೆರಡಲ್ಲ ಒಂದು ನಾಲ್ಕೈದು ತರಬೇಕು. ಬಾಷು ಬೇಗ ಹೋಗಿ ಬೇಗ ಬೇಗ ತರೋಣ. ನಮ್ಮಮ್ಮ ಅಷ್ಟೊತ್ತಿಗೆ ಪಾತ್ರೆನೆಲ್ಲ ಉಜ್ಜ ಹಾಕ್ಬಿಡ್ತಾರೆ. Come on, let's go.
ನೋಡಿ,
ನಾವು ಈಗ ಬೋರಿಂಗ್ ಬಂದಿದ್ದೀವಿ. ನಮ್ಮೂರ ಕಡೆ ಇದು ನೀರು ತರೋದು ಬೋರಿಂಗ್ ಅಂತ ಕರೀತಾರೆ, ನಳ ಅಂತ. ನಿಮ್ಮೂರ ಕಡೆ ಏನು ಕರೀತಾರೆ ಅಂತ ಕಮೆಂಟ್ ಹಾಕಿ. ನಾವು ಇಲ್ಲಿಂದನೇ ನೀರು ತೊಗೊಂಡು ಹೋಗೋದು.
ಅವಳು ಇದ್ದಾಗೂ ನನ್ನೇ ಕರಿ.
ಭಾಷಾ ಅಂತ.
ಹ್ಮ್ ಅಮೃತ ಬಳ್ಳಿ ಒಗ್ಯೋದ್ ಬಿಟ್ಟು.
ನೀವೆಲ್ಲೂ ನೋಡಿರಲ್ಲ ಈ ಥರ ಐರನ್ ಮಾಡೋದನ್ನ.
ಅಬ್ಬಾ.
ಇದು ನಮ್ಮ ತಂಗಿ ಮಾತ್ರ ಮಾಡೋಕ್ಕೆ ಸಾಧ್ಯ.
ಬಿಸಿನೀರಲ್ಲಿ ಮಾಡ್ತಿದ್ಯಾ?
ನೀವು ಮನೇಲಿ ಹಿಂಗೆ ಮಾಡ್ತೀರಾ? ಹೊಸ ಪ್ರತಿಭೆ, ಹೊಸ ಕಲೆ.
ಒಂದು ವಿಡಿಯೋ ಆಯಿತು. ಜಿಂಗಳಕ ಜಿಂಗಳಕ.
ನಮ್ಮ ಊರಿಗೆ ಕೊಪ್ಪಳದ ಗವಿಸಿದ್ದೇಶ್ವರ ಗುರುಗಳು ನಮ್ಮ ಊರಿಗೆ ಬಂದ ಕ್ಷಣ. ನಮ್ಮ ಊರಿನ ಶ್ರೀ ನಂದಿ ಬಸವೇಶ್ವರ ಬಸವಣ್ಣನ ದೇವಸ್ಥಾನ ಇದು. ತುಂಬ ಪ್ರಸಿದ್ಧವಾದಂಥ ದೇವಸ್ಥಾನ. ಇದಕ್ಕೆ ತುಂಬ ಹಲವಾರು ಇತಿಹಾಸ ಇದೆ. ಈ ದೇವಸ್ಥಾನದ ಬಗ್ಗೆ ಮುಂದೆ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ಟೈಮಲ್ಲಿ ನಿಮಗೆ ಈ ದೇವಸ್ಥಾನದ ಬಗ್ಗೆ ಪೂರ್ತಿ ಮಹಾ ಮಾಹಿತಿಯನ್ನು ಕೊಡ್ತೀನಿ. ಏನೇನು ವಿಶೇಷತೆ ಇದೆ ಮತ್ತು ಏನು ಇತಿಹಾಸ ಇದೆ, ದೇವಸ್ಥಾನ ಹೇಗಾಗಿದೆ, ಹೇಗಿತ್ತು, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ತುಂಬ ಪವರ್ಫುಲ್ ದೇವಸ್ಥಾನ ನಮ್ಮೂರಲ್ಲೇ ಇದು ಬಸವಣ್ಣಂದು. ತುಂಬ ಜನಕ್ಕೆ ದೇವ್ರ ಹೆಸರಿಟ್ಟಿದ್ದಾರೆ. ಈಗ ಜಾತ್ರೆ ಇನ್ನೇನು ಒಂದು ಒಂದೂವರೆ ತಿಂಗಳಿರೋ ಕಾರಣ ದೇವಸ್ಥಾನ ರೆಡಿ ಮಾಡ್ತಿದ್ದಾರೆ ಬಸವಣ್ಣನ. ಅದಕ್ಕೆ ಮುಚ್ಚಿದ್ದಾರೆ, ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟು ಇನ್ನೊಂದೂವರೆ ತಿಂಗಳಲ್ಲಿ ದೇವಸ್ಥಾನ ಓಪನ್ ಆಗುತ್ತೆ, ಆವಾಗ ತೋರಿಸ್ತೀನಿ.
ಹಂಗೋತು.
ಇದ್ರ ಬಗ್ಗೆ ಹೆಚ್ಚಿನ ವೀಡಿಯೋ ಮಾಡ್ತೀನಿ.
ಹಾಂ,
ನಮ್ಮೂರಿನ ಪ್ರಸಿದ್ಧವಾದ ದೇವಸ್ಥಾನವನ್ನು ನೀವು ನೋಡಿ. ಆಗ
ಇಲ್ಲ, ತೆಗ್ದಿಲ್ಲ.
ತುಂಬ ಪವರ್ಫುಲ್ಲು. ಇಲ್ಲಿ ಬಂದು ಏನೇ ಕೇಳಿಕೊಂಡ್ರು ಏನೇ ಹೇಳಿದ್ರು ಆಗುತ್ತೆ.
ಇದೊಂದು ಜಲ ಬೇಕು ಕಣೆ, ನಂಗೆ ಗೊತ್ತಿಲ್ಲ.
ಊರವರು ತುಂಬ ನಂಬಿದ್ದಾರೆ, ನಾವು ತುಂಬ ನಂಬಿದ್ದೀವಿ ದೇವಸ್ಥಾನ ದೇವ್ರನ್ನ.
ತುಂಬ ಹಳೇ ದೇ ಕಾಲದ್ದು ದೇವಸ್ಥಾನ, ಬಟ್ ಇದು ಮತ್ತೆ ಕಟ್ಟಿರೋದು. ಇದು ಹಳೆ ದಿನಗಳಲ್ಲಿ ಬೇರೆ ಥರ ಇತ್ತು.
ನಮ್ಮ ನಾವು ಕ್ಲೀನ್
ಅದು ಮುಂದಿನ ದಿನಗಳಲ್ಲಿ ನಿಮಗೆ ತೋರಿಸ್ತೀನಿ ಹಳೆ ದೇವಸ್ಥಾನ ಹೇಗಿತ್ತು ಅಂತ. ಇದು ಈಗ ಒಂದು ಒಂದು ಎಂಟು ವರ್ಷದ ಎಂಟು ಒಂಬತ್ತು ವರ್ಷದ ಹಿಂದೆ ಕಟ್ಟಿರೋ ದೇವಸ್ಥಾನ ಇದು. ಇದು ಮುಂಚೆ ಚಿಕ್ಕದಾಗಿತ್ತು, ಈಗ ದೊಡ್ಡದಾಗಿದೆ. ಇದಕ್ಕೆ ಇದೆ ಇದರದೇ ಆದಂಥ ತುಂಬ ಇತಿಹಾಸ ಇದೆ, ಕತೆಗಳಿದ್ದಾವೆ. ಹೇಳ್ತೀನಿ ನಿಮಗೆ ಇದ್ರ ಬಗ್ಗೆನೂ. ಇಲ್ಲಿ ನಾವು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಆಡುತ್ತಿದ್ದ ನೆನಪುಗಳು, ಬಾಲ್ಯದ ನೆನಪುಗಳು.
ವೀರ.
ಯಾಕಂದರೆ ನಾವಿಲ್ಲಿ ಬೇರು ಹಿಡ್ಕೊಂಡು ಆಟಾಡ್ತಿದ್ವಿ, ಚಕ್ರದ ಮೇಲೆ ಕುತ್ಕೋತಿದ್ವಿ. ಇದೊಂದು ಸಲ ತೋರಿಸ್ಬೇಕು ಅನಿಸ್ತು. ಅಲ್ಲಿ ಕಾಣಿಸ್ತಿಲ್ಲ ರಥ, ಅದು ಜಾತ್ರೆ ಟೈಮಲ್ಲಿ ಎಳೀತಾರೆ. ಇಲ್ಲೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ. ಇದು ನಮ್ಮೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ, ಹನುಮಂತನ ಗುಡಿ. ಇದು ಅವಾಗ ಹೆಂಗಿದೆಯೋ ಇವಾಗಲೂ ಹಂಗೆ ಇದೆ, ಇನ್ನು ಸ್ವಲ್ಪ ಡೆವಲಪ್ ಆಗಬೇಕು. ನಮ್ಮೂರಿನ ಇದು ನಮ್ಮೂರಿನ ಹಿರಿಯ ಪ್ರಾಥಮಿಕ ಶಾಲೆ, ನಮ್ಮೂರ ಶಾಲೆ. ಇಲ್ಲಿ ನಾನು ಓದಿದ್ದೀನಿ, ಒಂದನೇ ಕ್ಲಾಸು ಮತ್ತು ಎರಡನೇ ಕ್ಲಾಸು ಓದಿದ್ದೀನಿ ಇಲ್ಲಿ. ಇಲ್ಲಿ ತುಂಬ ನೆನಪುಗಳಿದ್ದಾವೆ.
ಬ್ಲ್ಯಾಕ್ ಕಲರಾ ಇಲ್ಲೇ ಬಿಡ್ಲೆ ನೋಡಿ ಏನು ಮಾಡಲಿ ಅಂತ.
ಹ್ಞೂ ಬಿಡು.
ಇಷ್ಟೊತ್ತು ನೋಡಿದ್ದು, ನಿನ್ನೆಲ್ಲ ನೋಡಿದ್ದು ಲಾಗ್ಸು ಲಾಗು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದರಲ್ಲಿ ಇದು ನಮ್ಮ ಮನೆ, ಪುಟ್ಟ ಅರಮನೆ, ನಮ್ಮ ಊರು. ಹಿಂದೆ ಫುಲ್ಲು ಕಾಡು ಬೆಳ್ದಂಗೆ ಬೆಳೆದ್ಬಿಟ್ಟೈತೆ. ನೋಡ್ತಾ ಇದ್ರಲ್ಲ, ಅಲ್ಲಿವರೆಗೂ ಫುಲ್ಲು ನಮ್ಮದೇ ಜಾಗ, ಬಟ್ ಯಾವುದೂ ಮನೆ ಇಲ್ಲ, ಫುಲ್ ಖಾಲಿ ಜಾಗ.
ಯವ್ವಾ, ನಂಗಂತೂ ಕೈಯೆಲ್ಲ
ನೆಕ್ಸ್ಟ್ ಬಂದಾಗ ಕ್ಲೀನ್ ಮಾಡಿಸ್ಬೇಕು. ಅಶೋ, ಲಾಸ್ಟಾಗಿ ಒಂದು ಏನಾರು ಹೇಳ್ಬಿಡು.
ಏನಿಲ್ಲ, ನಮ್ಮ ಬೆಂಗಳೂರಿಗೆ ಮತ್ತೆ ಹೋಗ್ತಾ ಇದ್ದೀವಿ, ಬಾಯ್.
ಇವಾಗ ಮತ್ತೆ ನಮ್ಮ ಬೆಂಗಳೂರಿಗೆ ನಮ್ಮ ಪಯಣ. ಜಾತ್ರೆ ಎಲ್ಲ ಮುಗೀತು, ಊರಲ್ಲೆಲ್ಲ ನೋಡಿದ್ವಿ, ಎಲ್ಲರನ್ನೂ ಮಾತಾಡಿಸಿದ್ವಿ.
ಎಲ್ಲ ಎತ್ತಿಕ್ಬೇಕು ಈಗಿನ್ನು.
ಈಗ ಎಲ್ಲ ರೆಡಿ ಆಗ್ತಿದ್ದೀವಿ ಊರಿಗೆ ಹೋಗ್ಬೇಕಂತ. ಓಕೆ ಗಾಯ್ಸ್, ಸಿಗೋಣ ಮತ್ತೆ ಬೆಂಗಳೂರಲ್ಲಿ ನೆಕ್ಸ್ಟು ಲಾಗಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ.
ಗಾಯ್ಸ್, ನಾವು ಊರಿಗೆ ಬಂದು ಜಾತ್ರೆ ಎಲ್ಲ ಮುಗಿಸಿ ಇವಾಗ ಬೆಂಗಳೂರಿಗೆ ಹೋಗುವ ಅಂತ ಸಮಯ ಬಂದಿದೆ. ಆದರೂ ನಮ್ಮ ತಂಗಿ ಗಿಡನ ಕಡ್ಕೊಂಡು ಕೂತವಳೆ, ಮಾಡೋಕ್ಕೇನೋ ಕೆಲಸ ಇಲ್ಲ ಅಂತ ಅವಳೇ ಕೆಲಸ ಹುಡ್ಕೊಂಡು ಒಂದು ಕೆಲಸ ಮಾಡ್ತಾಳೆ. ಆಗದಿರೋ ಕೆಲಸನ ಮಾಡ್ತಾಳೆ ಸುಮ್ಮನೆ ಸುಸ್ತಾಕೊಂಡು. ಬನ್ನಿ ಗಾಯ್ಸ್, ಮತ್ತೆ ಪ್ಯಾಕ್ ಮಾಡೋಣ ತೋರಿಸ್ತೀನಿ. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಮ್ಮ ಇದು ಪುಟ್ಟ ಅರಮನೆ ನೋಡಿ ಹೆಂಗಿದೆ ಅಂತ ನಮ್ಮೂರಲ್ಲಿರುವಂಥದ್ದು. ನಮ್ಮಮ್ಮ ಹಿಂದೆ ಫುಲ್ ಎಲ್ಲ ರೆಡಿಯಾಗಿ ಮಾಡ್ಕೋತವ್ರೆ. ಇದು ನಮ್ಮ ಮನೆ ಅಂತ ಆಚೆ ನೋಡಿದ್ರೆ ಫುಲ್ಲು ಕಾಡು ಬೆಳೆದಂಗೆ ಬೆಳೆದು ಬಿಟ್ಟಿದ್ದಾವೆ. ಫುಲ್ಲು ಬಿಸಿಲು ಗಾಯ್ಸ್. ಇಲ್ಲಿ ಗಿಡ ಮರಗಳು ಇರೋದ್ರಿಂದ ಅದು ಕಾಣ್ ಬರ್ತಾ ಇಲ್ಲ. ಗಿಡದಲ್ಲಿ ಮುಚ್ಕೊಂಡಿದೀವಿ ನಾವು, ಅದಕ್ಕೆ ಕಾಣಿಸ್ತಿಲ್ಲ. ಫುಲ್ ನೆರಳಿದೆ. ಆಚೆ ಹೋದ್ರೆ ಫುಲ್ ಬಿಸಿಲು. ವೆದರ್ ಮಾತ್ರ ಸಖತ್ತಾಗಿದೆ. ಏ ಹೊಡಿ, ನಮ್ಮ ತಂಗಿ ಫುಲ್ ಸಾಹಸ ಪಟ್ಟು ಹೊಡಿತಾನೆ ಅವಳೆ. ನಮ್ಮಮ್ಮ ಪ್ಯಾಕ್ ಮಾಡ್ಕೊತವ್ರೆ ನೋಡಿ. ನಮ್ಮ ಅಳಿಯನಿಗೆ ಆಟ ಸಾಮಾನು ತೊಗೊಂಡ್ವಿ ನಿನ್ನೆ ಜಾತ್ರೆಯಲ್ಲಿ. ಕೊನೆಗೂ ಬ್ಯಾಗ್ ಪ್ಯಾಕ್ ಮಾಡಿ ಮನೆಗೆ ಬೀಗ ಹಾಕಿ ನಾವು ಹೊರಡುವ ಸಮಯ ಬಂದೇ ಬಿಡ್ತು.
ಯಾರಾಗ
ನಾವು ಈಗ ಹೋಗ್ತಿದ್ದೀವಿ ಬಸ್ ಸ್ಟಾಪ್ಗೆ. ಬಸ್ ಸ್ಟಾಪಿಗೆ ಬಂದ್ವಿ, ಬಸ್ಸು ಬಂತು. ಬಸ್ಸಲ್ಲಿ ಹತ್ಕೊಂಡು ಕೂತ್ಕೊಂಡ್ವಿ. ನಮ್ಮಮ್ಮ ಬಸ್ಸಲ್ಲಿ ಬಜ್ಜಿ ತೊಗೊಂಡಿದ್ರು, ತಿಂತಾ ಬಿದ್ದಿದ್ರು. ಊಟ ಮಾಡಿರಲಿಲ್ಲ, ಟೈಮ್ ಆಗಿತ್ತು ಅಂತ. ಕೊನೆಗೆ ನಾವು shahapur ಬಸ್ ಸ್ಟಾಪಿಗೆ ಬಂದ್ವಿ. ನಮ್ಮೂರು ಬಸ್ ಹತ್ತಿ ನೋಡಿದ್ರೆ ಯಾವುದೂ ಬಸ್ ಇರಲಿಲ್ಲ. ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಒಂದು ಬಸ್ ಬಂತು, ಸೀಟ್ ಸಿಕ್ತು.
ನಮ್ಮಮ್ಮ.
ಕೊನೆಗೂ ಬಸ್ಸಲ್ಲಿ ಹತ್ಕೊಂಡು ಬೆಂಗಳೂರು ಅಂತಂದರು, ಹತ್ಕೊಂಡು ಕೂತ್ಕೊಂಡ್ವಿ, ಸೀಟು ಸಿಕ್ತು. ನಮ್ಮ ತಂಗಿ ನಮ್ಮಮ್ಮಂಗೆ ಆಧಾರ್ ಕಾರ್ಡಿಂದ ಫ್ರೀ ಇರೋದ್ರಿಂದ ಟಿಕೆಟ್ನ ತೊಗೊಂಡ್ರು. ನಾನು ದುಡ್ಡು ಕೊಟ್ಟು ತೊಗೊಂಡೆ. ಕೊಟ್ಟು ಬಸ್ಸು ಬಿಡ್ತು. ಅಲ್ಲಿಂದ ಐದೂವರೆಗೆ ಬಿಟ್ಟಿದ್ದು ಬಸ್ಸು ಶಹಾಪುರಿಂದ. ನಮ್ಮಮ್ಮಂಗೆ ಹೊಟ್ಟೆ ಹಸ್ತಿತ್ತು ಅನಿಸುತ್ತೆ, ಬಸ್ಸಲ್ಲೇ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ರು. ಅಲ್ಲಿಂದ ಸೆಂಟ್ರಲ್ ಬಸ್ ನಿಲ್ಲಿಸಿತ್ತು. ನಾವು ಸ್ನ್ಯಾಕ್ಸ್ ತೊಗೊಂಡ್ವಿ. ಸ್ನ್ಯಾಕ್ಸ್ನ ತೊಗೊಂಡು ನಮ್ಮಮ್ಮ ಕಡಲೆ ತೊಗೊಂಡಿದ್ರು, ತಿಂತಾಯಿದ್ರು.
ಆಯ್ತು ಆಯ್ತು. ನಾನು ಬೆಳಗ್ಗೆ ವಿಷಯವನ್ನು ತಲುಪಿಸುತ್ತೇನೆ ನಿಂದು.
ಡೈಲಾಗ್ ಹೇಳ್ತಿದ್ರು ಗ್ಯಾಪಲ್ಲಿ.
ಓ ನಂತ್ರ ನಂತ್ರ.
ಕಂಡಕ್ಟ್ರು ಬಂದವರ ಇಲ್ವಾ ಅಂತ ಎಣ್ಸ್ಕೊಂಬರಕ್ಕೆ ಹೋಗ್ತಿದ್ರು ಎಲ್ಲರನ್ನೂ. ಕೊನೆಗೆ ಚಾರ್ ಮಿನಾರ್ ಡಾಬಾಗೆ ಕರ್ಕೊಂಡು ಬಂದೇ ಬಿಟ್ಟರು. ನಮಗೂ ಹೊಟ್ಟೆ ಹಸ್ತಿತ್ತು. ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಊಟನ ತೊಗೊಂಡ್ವಿ. ತೊಗೊಂಡ್ರೆ ಕುಷ್ಕ, ಅಲ್ಲೂ ಕುಷ್ಕ ಸಿಗ್ತಿತ್ತು. ಟೇಸ್ಟ್ ಅಷ್ಟೊಂದು ಇರಲಿಲ್ಲ, ಅಂದರೂ ತೊಗೊಂಡು ಬಸ್ ಹತ್ತಿ ನಾವು ಗೊರಗುಂಟೆಪಾಳ್ಯಕ್ಕೆ ಬಂದೇ ಬಿಟ್ವಿ.
ಸುಮ್ಮ ಕಣ.
ನೆಕ್ಸ್ಟ್ ಅಲ್ಲಿಂದ ನೋಡ್ತಿದ್ದಂಗೆ ನಮ್ಮ ಊರು ಬಸ್ಸು ಬಂದೇ ಬಿಟ್ಟು. ಅಲ್ಲಿಂದ ನಾವು ಕಿತ್ನಾಳಿಗೆ ಬಂದ್ವಿ. ಕೊನೆಗೆ ನಮ್ಮ ಊರು ತಲುಪಿದ್ವಿ. ಮನೆಗೆ ನಡ್ಕೊಂಡು ಬಂದರೆ ನಮ್ಮಪ್ಪ ಇನ್ನೂ ಮಲಗಿದ್ರು. ನಾವೇ ಎಬ್ಬಿಸಿದ್ವಿ. ಅವಾಗ ಎದ್ದು ಬಂದರು. ಗಾಯ್ಸ್, ಫೈನಲಿ ನಾವು ಮನೆಗೆ ಬಂದ್ವಿ. ನೋಡಿದ್ರಲ್ಲ ನಮ್ಮೂರಲ್ಲಿ ಹೆಂಗಿತ್ತು, ಏನೇನಾಯಿತು ಅಂತ. ಇದು ನಮ್ಮ ಊರಿನ ಜರ್ನಿ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫುಲ್ ವೀಡಿಯೋ ನೋಡಿ, ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚಿನ ವೀಡಿಯೋನ ಮಾಡ್ತಾಯಿರ್ತೀನಿ. ಓಕೆ ಗಾಯ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನೂ ತುಂಬ ವೀಡಿಯೋ ಇದ್ದಾವೆ, ಹಾಕಬೇಕು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಗಾಯ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.